Home of Home ಜನಸೇವೆ ನಿರಾಶ್ರಿತರ ಆಶ್ರಮ, ರಾಜು ನಾಯ್ಕ್ ಕನ್ನಡಿಗ, ಭದ್ರಾವತಿ ಬೊಮ್ಮನಕಟ್ಟೆ ತಿಮ್ಮಲಾಪುರ ರಸ್ತೆಯಲ್ಲಿರುವಂಥ ಆಶ್ರಮ ಇದೆ. ಇವತ್ತು ನಮ್ಮ ಸಹೋದರರು ಮತ್ತು ಅವರ ತಾಯಿಯವರು ಈ ನಮ್ಮ ನಿರಾಶ್ರಿತರ ಆಶ್ರಮಕ್ಕೆ ಇವತ್ತೊಂದು ಒಳ್ಳೆ ಊಟವನ್ನು ಕೊಟ್ಟಿದ್ದಾರೆ. ಅವರ ಬರ್ತಡೇ ನಿಮಿತ್ತವಾಗಿ, ಅಣ್ಣರ ಬರ್ತಡೇ, ಮೊಮ್ಮಗನ ಬರ್ತಡೇ, ಅಣ್ಣರ ಮಗನ ಬರ್ತಡೇ.
ಅಲ್ಲ, ಮೊಮ್ಮಗ, ಅವನ ಮಗಂದು.
ತುಂಬ ಖುಷಿ ಆಯಿತು. ಅವರು ನಿನ್ನೆ ನಮಗೆ ಒಂದು ಅಮೌಂಟನ್ನು ಹಾಕಿ ಈ ರೀತಿ ಅವರಿಗೆ ಒಂದು ಊಟವನ್ನು ಕೊಡಿ ಅಂತ ಹೇಳಿ ಅಂದಾಗ ನಾವು ಇವತ್ತು ಇಲ್ಲೇ ನಮ್ಮ ಆಶ್ರಮದಲ್ಲಿ ನಾವು ಮಾಡಿದ್ದೀವಿ.
ಹ್ಞೂ
ಚಿಕನ್ ಸಾಂಬಾರು ಮತ್ತು ಅವರೊಂದು ಸ್ವೀಟನ್ನು ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ಅಣ್ಣ, ತುಂಬ ಧನ್ಯವಾದ ಅಣ್ಣ. ಇಂಥ ಅನಾಥ ಮಕ್ಕಳಿಗೆ ನೀವು ಕೊಡ್ತಾ ಇರೋದ್ರಿಂದ.
ಹಾಂ, ಆಯ್ತಾಯ್ತು.
ಅಮ್ಮ ನಮಸ್ತೆ ಅಮ್ಮ, ಬನ್ನಿಯಪ್ಪ.
ಅಕ್ಕ, ನಿಮಗೆ ಗೊತ್ತಿರಂಗೆ ನೋಡಿದಿರ ಅವ್ರ ವಿಡಿಯೋ ನೋಡಿದಿರಣ್ಣ?
ಇರಿ, ತಣ್ಣಿ ಕೊಡ್ತೀನಿ. ಹಾಂ, ಹೌದೌದು.
ಹ್ಞೂ.
ಹ್ಞೂ,
ಯಾರು ಹೇಳಿದಣ್ಣ?
ಯಾರು ಹೇಳಿಲ್ಲಪ್ಪ, ಒಬ್ರು ಹೇಳಿದ್ರು. ತಗೊಳ್ಳಿ, ತಗೋ, ತಿಂತೀರಾ?
ಪರವಾಗಿಲ್ಲ, ಈ ವಿಡಿಯೋ ನೋಡಿದವರು ಯಾರು ನೀವು ವೇಸ್ಟ್ ಮಾಡಬೇಡಿ. ಹುಟ್ಟಿದಬ್ಬ ಆದರೆ ನಿಮ್ಮ ಕೈಯಲ್ಲಾದರೆ ಸೇವೆ ಮಾಡಿ ಈ ಥರ.
ಅದೇ ಅದೇ ಅದೇ, ಕೊಡಿ ಕೊಡಿ, ನಾನೇ ಕೊಡ್ತೀನಿ. ಕೊಡಿ ಕೊಡಿ, ತಣ್ಣಿ ಕೊಡಪ್ಪ ಎಲ್ಲ.
ಓ ಹಾಗೆ.
ಅಜ್ಜಿ ಅವ್ರು ಬೇರೆ ಊಟ ಮಾಡ್ತಾರೆ, ಅವರೆಲ್ಲ ತಿಂತಾರೆ ತಿಂತಾರೆ ತಿಂತಾರೆ.
ಈ ಥರ ಅಷ್ಟು ಮಾಡ್ಬೇಕು, ಎಲ್ಲ ವಿಡಿಯೋ ಮಾಡ್ಬೇಕು ಈ ಥರ. ಹಾಂ, ಹಾಗೆ ಹೋಗು.
ಮಾತಾಡ್ತೀನಿ. ಅವ್ರಿಗೆ ಕರ್ಕೊಂಡು.
ಬಾನು ನಗಲೆಂದೇ, ಈ ಸೊಗಾಳಿ ಕೂಗ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
Speaker check.
ಆಕಾಶದಾಚೆಯಲ್ಲೋ ದೇವರಿಲ್ಲವೋ
ಆಯ್ತಾ? ಹಾಂ, ಚೆನ್ನಾಗಿದೆ ಊಟ? ಅವರೇ ಹಾಕಿದ್ದು ಇವತ್ತು.
ಯಾರು?
ಇಲ್ಲಿ ಇದಾರಲ್ಲ ಇವರೇ ಹುಟ್ಟಿದಬ್ಬ ಮಾಡಿಸಿದ್ರು ಅವರು. ಮಿತ್ರನಂತ ಅವರು. ಹಾಂ, ಪಾಪ ಹುಟ್ಟಿದಬ್ಬಕ್ಕೆ. ಹಾಂ, ಚೆನ್ನಾಗಿದೆ ಅಜ್ಜಿ? ಹಾಂ.
ಊಟ ಚೆನ್ನಾಗಿದ್ಯಾ?
ಚೆನ್ನಾಗಿ.
ಚಿಕ್ಕಪ್ಪ ಊಟ ಚೆನ್ನಾಗಿದ್ಯಾ?
ಅದೇ ಅವ್ರಿಗೆ ಬೇಕಿರೋ ಖುಷಿ ಅಷ್ಟೇ. ದೇವಸ್ಥಾನಕ್ಕೆ ಹೋಗಿ ಉಂಡಿಗೂ ಹಾಕಿ ದುಡ್ಡ ಅದೆಲ್ಲ ಇಲ್ಲಿ ತಿಂತಿದ್ರಲ್ಲ, ಅದೇ ಅವ್ರಿಗೆ ಖುಷಿ. ಅವರಿಗೆ ಕಣ್ಮುಂದೆ ಒಂದೆರಡು ಊಟ ಹಾಕಿದ್ರಲ್ಲ, ಅದೇ ಅವರಿಗೆ ತೃಪ್ತಿ. ಒಳ್ಳೇದಾಗ್ಲಿ ಅಕ್ಕ, ಹಾಕ್ಸಿದವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಎಲ್ಲ ಒಳ್ಳೇದಾಗಲಿ.
ಅದೇ ನೆಕ್ಸ್ಟ್ ಮಂತನೇ ಹೇಳಿದ್ದೀನಿ, ಈಗ ಮಾಡಕ್ಕೆ ಹೇಳಿದ್ದೀನಿ. ಇದೇ ತಿಂಗಳ ದಿನಾನೇ 12ನೇ ತಾರೀಕು ಮೊಮ್ಮಗಂದು, ಎರಡು ಗಂಡು ಮಕ್ಕಳು, ಎರಡು ಗಂಡು.
ಅಣ್ಣ ತಮ್ಮದಿನ್ ಮಾತಾಡ್ಕೊಂಡ್ಬಿಟ್ಟಿಯಾರೆ ಒಂದೇ ಡೇಟ್.
ಎರಡು ಗಂಡು ಮಕ್ಕಳು. ಫಸ್ಟ್ನೇವನು ಜುಲೈ ಹುಟ್ಟಿದ, ಚಿಕ್ಕವನು ಜೂನ್ 1.
ತಾತ ಚೆನ್ನಾಗಿದೆ, ಹೊಟ್ಟೆ ತುಂಬ ಊಟ ಮಾಡು.
ಅವನು ಜೂನ್.